ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ನಟ ಯಶ್ ತಾಯಿ ಸಿನಿಮಾ ನಿರ್ಮಾಣ ಮಾಡಿದ ಸುದ್ದಿಗಿಂತ ವಿವಾದಗಳಿಂದಾನೇ ಹೆಚ್ಚು ಸುದ್ದಿಯಾಗಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಮಾಡಿದ್ದೊಂದೇ ಸಿನಿಮಾ ಆದ್ರೂ 100 ಸಿನಿಮಾ ಮಾಡಿದಷ್ಟು ಮಾತಾಡಿ ಆಡಿದ ಒಂದಷ್ಟು ಒಳ್ಳೆಯ ಮಾತುಗಳ ತೂಕವನ್ನೂ ಕಳೆದುಕೊಂಡಿದ್ರು. ಆನಂತರ ಇವರ ನಿರ್ಮಾಣದ ಕೊತ್ತಲವಾಡಿ ಸಿನಿಮಾದಲ್ಲಿ ನಟಿಸಿದ ನಟಿಯೊಬ್ಬರು ಪೇಮೆಂಟ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಸುದ್ದಿ ಮಾಡಿದ್ರು. ಇದೀಗ ಸ್ವತಃ ನಿರ್ಮಾಪಕಿ ಪುಷ್ಪ ಅವರೇ ಪೊಲೀಸರಿಗೆ ದೂರು ನೀಡಿದ್ದಾರೆ. 64 ಲಕ್ಷ ದುಡ್ಡು ತಗೊಂಡು ನಮ್ಮ ಸಿನಿಮಾನ ಡಿ ಪ್ರಮೋಟ್ ಮಾಡಿದ್ರು ಅನ್ನೋದೇ ನಿರ್ಮಾಪಕಿ ಪುಷ್ಪ ಅರುಣ್ ಅವರ ದೂರು. ಇಷ್ಟಕ್ಕೂ ಈ ದೂರಿನ ಹಿನ್ನೆಲೆ ಏನು, ನಿಜಕ್ಕೂ ನಡೆದಿದ್ದೇನು, ಇಲ್ಲಿದೆ ಒಂದು ಸ್ಪೆಷಲ್ ರಿಪೋರ್ಟ್. ಇದು ಈ ಕ್ಷಣದ ಕರೆಂಟ್ ಕಂಟೆಂಟ್. ನಾನು ಅಕ್ಷತಾ ಕುಲಕರ್ಣಿ. ಕೊತ್ತಲವಾಡಿ ಅನ್ನೋ ಸಿನಿಮಾ ಸೋತು ಮನೆ ಸೇರಿದ್ರು ಅದರ ವಿವಾದ ಇನ್ನೂ ನಿಂತಿಲ್ಲ. ಸಿನಿಮಾ ರಿಲೀಸ್ಗೂ ಮೊದಲು ಯಶ್ ತಾಯಿ ಪುಷ್ಪ ಅವರ ಸಂದರ್ಶನದ ಕಾಟವೇ ಜನರಿಗೆ ಸಾಕು ಸಾಕಾಗಿ ಹೋಗಿತ್ತು. ಬಹುಶಃ ಯಶ್ ಅವರ ತಾಯಿ ಮಾತು ಕಡಿಮೆ ಕೆಲಸ ಜಾಸ್ತಿ ಮಾಡಿದ್ರೆ ಸಿನಿಮಾ ನೋಡೋದಕ್ಕೆ ಇನ್ನಷ್ಟು ಜನ ಹೋಗ್ತಾ ಇದ್ರೋ ಏನೋ. ಪುಷ್ಪ ಅವರ ಸಂದರ್ಶನದ ಅತಿಯಾದ ಮಾತುಗಳನ್ನ ಕೇಳಿದ ಜನ ಇನ್ನು ಇವರ ಸಿನಿಮಾ ಹೇಗಿರಬಹುದು ಅಂತ ಊಹಿಸಿಯೇ ಥಿಯೇಟರ್ ಕಡೆ ತಲೆ ಹಾಕಿಲ್ಲ ಅಂತ ಕಾಣುತ್ತೆ. ಯಶ್ ಸಹಾಯ ಪಡೆಯದೆ ಸಿನಿಮಾ ಮಾಡಿ ತೋರಿಸ್ತೀನಿ ಅಂತ ಮಗನನ್ನ ಪ್ರಚಾರಕ್ಕೂ ಕರೆಯದೆ ತನ್ನ ಕಾಲ ಮೇಲೆ ತಾನೇ ಕಲ್ಲು ಎತ್ತಿ ಹಾಕಿಕೊಂಡ ಪುಷ್ಪ ನಂತರವೂ ಎಚ್ಚರಗೊಳ್ಳಲಿಲ್ಲ. ಆಮೇಲೆ ಇನ್ಯಾರೋ ವಿತರಕರಿಗೆ ಟಕ್ಕರ್ ಕೊಡ್ತೀನಿ ಅಂತ ಹೋಗಿ ತೆಲುಗು ಸಿನಿಮಾವೊಂದನ್ನ ವಿತರಣೆಗೆ ಪಡೆದು ಅದ್ರಲ್ಲೂ ಕೈ ಸುಟ್ಕೊಂಡಿದ್ರು. ಇಷ್ಟಕ್ಕೂ ಸುಮ್ಮನಾಗದೆ ಕೊತ್ತಲವಾಡಿ ನಿರ್ದೇಶಕರ ಜೊತೆಗೆ ಮತ್ತೊಂದು ಸಿನಿಮಾ ಮಾಡ್ತೀನಿ ಅಂತ ಅನೌನ್ಸ್ ಕೂಡ ಮಾಡ್ತಾರೆ. ಇದೀಗ ನಿರ್ಮಾಪಕಿ ಪುಷ್ಪ ಅವರು ಹರೀಶ್ ಅರಸ್, ಮನು, ನಿತಿನ್ ಹಾಗೂ ಸ್ವರ್ಣಲತಾ ಅನ್ನೋ 4 ಜನರ ಮೇಲೆ ದೂರು ನೀಡಿದ್ದಾರೆ. ಇವರೆಲ್ಲ ಸಿನಿಮಾ ಪ್ರಚಾರ ಮಾಡ್ತೀವಿ ಅಂತ ಹಣ ತಗೊಂಡು ಆತ ಪ್ರಚಾರವನ್ನೂ ಮಾಡದೆ ಇತ್ತ ಅಪಪ್ರಚಾರವನ್ನೇ ಮಾಡಿ ನಮಗೆ ನಷ್ಟ ಉಂಟು ಮಾಡಿದ್ದಾರೆ ಅಂತ ದೂರು ಕೊಟ್ಟಿದ್ದಾರೆ. ಮೊದಲು 23 ಲಕ್ಷಕ್ಕೆ ಸಂಪೂರ್ಣ ಪ್ರಚಾರ ಮಾಡ್ತೀವಿ ಅಂತ ಹೇಳಿ ಆ ನಂತರವೂ ಪದೇ ಪದೇ ಲಕ್ಷಾಂತರ ಹಣವನ್ನ ಪಡೆದುಕೊಂಡಿದ್ದಾರೆ. ಒಟ್ಟು 64 ಲಕ್ಷ ಹಣ ಪಡೆದ ಮೇಲೂ ಸರಿಯಾಗಿ ಕೊತ್ತಲವಾಡಿ ಸಿನಿಮಾದ ಪ್ರಚಾರ ಮಾಡಿಲ್ಲ. ಮಾತ್ರವಲ್ಲ, ಪ್ರಚಾರ ಹಾಗೂ ಹಣದ ಬಗ್ಗೆ ಕೇಳಿದಾಗ ಬೆದರಿಕೆಯನ್ನು ಹಾಕಿದ್ದಾರಂತೆ. ಸಿನಿಮಾ ನಿರ್ದೇಶಕ ಹಾಗೂ ನಿರ್ಮಾಪಕಿ ಹಣದ ಲೆಕ್ಕ ಕೇಳಿದಾಗ ನಿಮ್ಮ ಬಗ್ಗೆ ಮಾಧ್ಯಮಗಳಲ್ಲಿ ಮಾನ ಕಳೆಯೋದಾಗಿ ಬೆದರಿಕೆ ಹಾಕಿದ್ದಾರೆ ಅಂತ ಆ 4 ಜನರ ಮೇಲೆ ಆರೋಪ ಮಾಡಿದ್ದಾರೆ. ಇದ್ರ ಬಗ್ಗೆ ಫಿಲ್ಮ್ ಚೇಂಬರ್ ಹಾಗೂ PRO ಅಸೋಸಿಯೇಷನ್ಗೂ ದೂರು ಕೊಟ್ಟಿದ್ದಾರೆ ನಿರ್ಮಾಪಕಿ ಪುಷ್ಪಾ ಅರುಣ್ ಕುಮಾರ್. ಇದೇ ಕೆಲವು ತಿಂಗಳ ಹಿಂದೆ ಕೊತ್ತಲವಾಡಿ ಸಿನಿಮಾದಲ್ಲಿ ನಟಿಸಿದ ನಟಿಯೊಬ್ಬರು ಪೇಮೆಂಟ್ ಬಂದಿಲ್ಲ ಅಂತ ಮಾಧ್ಯಮಗಳ ಮುಂದೆಯೂ ಮಾತನಾಡಿದ್ದಾರೆ. ಆದ್ರೆ ಆ ವಿಷಯದ ಬಗ್ಗೆ ನಿರ್ಮಾಪಕಿ ಯಾವುದೇ ಸಣ್ಣ ಕ್ಲಾರಿಫಿಕೇಶನ್ ಕೊಟ್ಟಿರೋ ಹಾಗೆ ಕಾಣ್ತಾ ಇಲ್ಲ. ಈಗ ಪ್ರಚಾರಕರ್ತರ ಮೇಲೆ ಕೊಟ್ಟ ದೂರಿನ ಅಸಲಿ ಹಿನ್ನೆಲೆ ಹಣವೇ ಅಥವಾ ಬೆದರಿಕೆಯೇ ಅಥವಾ ಅಹಂಕಾರವೇ ಅನ್ನೋದು ಇನ್ನೂ ಗೊತ್ತಾಗಬೇಕಾಗಿದೆ. ಇದು ಈ ಕ್ಷಣದ ಕರೆಂಟ್ ಕಂಟೆಂಟ್.
ವಿಷಯ, ವಿಶೇಷತೆ, ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ ಬಿವಿ ನ್ಯೂಸ್ ಕನ್ನಡ. ಇದು ಕನ್ನಡಿಗರ ಧ್ವನಿ.